ಮಣಿಪುರ ಹಿಂಸಾಚಾರ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕ ದಾಳಿಗಳು, ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿಯಲ್ಲಿ ವಿಳಂಬ, ಒಕ್ಕೂಟ ವ್ಯವಸ್ಥೆ ಮತ್ತು ಇತರ ಕೇಂದ್ರೀಯ ಸಂಸ್ಥೆಗಳ ದುರುಪಯೋಗ ಇವು ದೇಶದಲ್ಲಿ ಇವತ್ತಿನ ಪ್ರಮುಖ ವಿಚಾರಗಳು. ಇವೆಲ್ಲವನ್ನು ನಿಯಂತ್ರಣ ಮಾಡಬೇಕಿರೋದು Amit shah ಕೈಲಿರುವ ಗೃಹ ಸಚಿವಾಲಯ. ಆದರೆ ಗೃಹ ಸಚಿವಾಲಯದ ಕುರಿತು ಸಂಸತ್ತಿನಲ್ಲಿ ಚರ್ಚೆ ನಡೆಯೋದು ಕಡಿಮೆ. ಈ ಬಾರಿ ಮಾತ್ರ ಈ ಕುರಿತಾಗಿ ರಾಜ್ಯಸಭೆಯಲ್ಲಿ ಚರ್ಚೆ ನಡೀಬೇಕು ಅಂತ ವಿಪಕ್ಷ ಪಟ್ಟು ಹಿಡಿದಿದೆ. ಈ ಚರ್ಚೆ ಗೃಹ ಮಂತ್ರಿ Amit shah ಪಾಲಿಗೆ ದೊಡ್ಡ ತಲೆನೋವಾಗಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಇತಿಹಾಸದಲ್ಲಿ ಚಾಣಕ್ಯ ಇದ್ನೋ ಇಲ್ವೋ ಅನ್ನೋದು ಇತಿಹಾಸಕಾರರ ನಡುವಿನ ತರ್ಕದ ವಿಚಾರ. ಆದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ವರ್ತಮಾನದಲ್ಲಿ ಚಾಣಕ್ಯ ಅಂತಾನೆ ಕರೆಸ್ಕೊಳ್ತಿರೋರು Amit shah. ಬಿಜೆಪಿಗಾಗಿ Amit shah ಗೆದ್ದುಕೊಟ್ಟ ಚುನಾವಣೆಗಳು ಅದೆಷ್ಟೋ ಇದೆ. Amit shah ಚಾಣಕ್ಯತನ ಅದೆಷ್ಟೋ ಶಾಸಕರನ್ನ ಪಕ್ಷಾಂತರಗೊಳಿಸಿದೆ, ಚುನಾಯಿತ ಸರ್ಕಾರಗಳನ್ನ ಉರುಳಿಸಿದೆ. ಆದ್ರೆ ಕಳೆದೆರಡು ತಿಂಗಳುಗಳು Amit shah ಪಾಲಿಗೆ ಅಷ್ಟು ಚೆನ್ನಾಗಿರ್ಲಿಲ್ಲ. ಬಿಜೆಪಿ ಲೋಕಸಭೆಯಲ್ಲಿ ಬಹುಮತದಿಂದ ದೂರ ಉಳಿದ ದಿನದಿಂದಲೇ ಮೋದಿಗಿಂತ ಹೆಚ್ಚು ಸಮಸ್ಯೆ ಎದುರಾಗಿರೋದು ಅಮಿತ್ ಶಾಗೆ. ನಂಬರ್ ಟೂ ಸ್ಥಾನವನ್ನ ಚಂದ್ರಬಾಬು ನಾಯ್ಡು ಕಾರಣದಿಂದಾಗಿ Amit shah ಕಳೆದುಕೊಂಡಿದ್ದಾರೆ ಅಂತ ಹಲವು ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಫಲಿತಾಂಶ ಬಂದ ನಂತರದ ಒಂದು ವಾರದಲ್ಲಂತೂ Amit shah ಗೃಹ ಮಂತ್ರಿಯಾಗಿ ಉಳಿತಾರಾ ಅನ್ನೋ ಪ್ರಶ್ನೆ ಕೂಡ ಎದ್ದಿತ್ತು. ಆದಿತ್ಯನಾಥ್ ಮತ್ತು Amit shah ನಡುವಿನ ಶೀತಲ ಸಮರ ಅವರ ಸಮಸ್ಯೆಗಳನ್ನ ಹೆಚ್ಚಿಸಿದೆ. Amit shah ರಾಜ್ಯಸಭೆಯಲ್ಲಿ ತಪ್ಪು ಮಾಹಿತಿ ನೀಡಿದ ಆರೋಪ ಕೂಡ ಕೇಳಿ ಬಂದಿದೆ. ಇದೀಗ ಬಜೆಟ್ನ ಭಾಗವಾಗಿ ನಾಲ್ಕು ಸಚಿವಾಲಯಗಳ ಕುರಿತಾಗಿ ಚರ್ಚೆ ನಡಿಬೇಕಿದ್ದು, ಈ ನಾಲ್ಕು ಸಚಿವಾಲಯಗಳ ಪೈಕಿ ಗೃಹ ಸಚಿವಾಲಯವನ್ನು ಸೇರಿಸಿಕೊಳ್ಳಬೇಕು ಅಂತ ಇಂಡಿಯಾ ಒಕ್ಕೂಟ ಮತ್ತು ಬಿಜೆಡಿ ಒತ್ತಾಯಿಸಿವೆ. ಈ ಕುರಿತಾಗಿ ಅವು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರಿಗೆ ಜಂಟಿ ಮನವಿ ಸಲ್ಲಿಸಿವೆ. ಗೃಹ ಸಚಿವಾಲಯ ವಿಪಕ್ಷದ ಅನೇಕ ನಾಯಕರ ಮೇಲೆ ಬೇರೆ ಬೇರೆ ತಂತ್ರಗಳನ್ನ ಉಪಯೋಗಿಸಿ ಒತ್ತಡ ಹಾಕ್ತಿದೆ ಅನ್ನೋ ಆರೋಪಗಳು ಕೇಳಿ ಬರ್ತಿರುವಾಗಲೇ ಈ ಚರ್ಚೆಗಾಗಿ ಮನವಿ ಮಾಡಲಾಗಿದೆ ಅನ್ನೋದು ಗಮನಾರ್ಹ ಅಂಶ. ಈ ಚರ್ಚೆಯಲ್ಲಿ ವಿಪಕ್ಷಗಳು ಗೃಹ ಮಂತ್ರಿ ಅಮಿತ್ ಶಾರನ್ನ ನೇರವಾಗಿ ತರಾಟೆಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಈ ಹಿಂದೆ ಎರಡು ಸಚಿವಾಲಯಗಳ ಕುರಿತು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿತ್ತು. ಮೂರನೇ ಸಚಿವಾಲಯವಾಗಿ ಇಂಧನ ವಿಭಾಗವನ್ನ ಗುರುವಾರ ಸೇರಿಸಿಕೊಳ್ಳಲಾಗಿದೆ. ನಾಲ್ಕನೇ ಸಚಿವಾಲಯದ ಬಗ್ಗೆ ನಿರ್ಧಾರವನ್ನ ಬಾಕಿ ಉಳಿಸಿಕೊಂಡಿದ್ದಾಗ ಟಿಎಂಸಿ ನಾಯಕ ಡೆರೆಕ್ ಓಬ್ರಿಯಾನ್ ಗೃಹ ಸಚಿವಾಲಯದ ಕುರಿತು ಚರ್ಚೆ ನಡೆಸಬೇಕು ಅಂತ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಧನ್ಕರ್, ನಾವು ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ನಂತರ ಒಬ್ರೇನ್ ಮತ್ತೊಮ್ಮೆ ಈ ವಿಚಾರವನ್ನ ಪ್ರಸ್ತಾಪಿಸಿ ವಿರೋಧ ಪಕ್ಷಗಳು ಈ ಬೇಡಿಕೆಯನ್ನ ಬೆಂಬಲಿಸ್ತಿವೆ ಮತ್ತು ಸರ್ಕಾರ ಚರ್ಚೆಯಿಂದ ದೂರ ಸರಿಬಾರದು ಅಂತ ಹೇಳಿದ್ರು. ಈ ಕುರಿತಾಗಿ ಓಬ್ರೇನ್ ಧನ್ಕರ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಕಾಂಗ್ರೆಸ್, ಡಿಎಂಕೆ, ಸಿಪಿಎಂ, ಬಿಜೆಡಿ ಮತ್ತು ಎಎಪಿ ಸೇರಿದಂತೆ ಇತರ ವಿರೋಧ ಪಕ್ಷಗಳು ಕೂಡ ಗೃಹ ಸಚಿವಾಲಯವನ್ನ ತಮ್ಮ ಆದ್ಯತೆಗಳಲ್ಲಿ ಸೂಚಿಸಿವೆ ಅಂತ ಅವರು ಹೇಳಿದ್ರು. ಸಂಸತ್ತಿನಲ್ಲಿ ಹಲವು ಪಕ್ಷಗಳು ವಿವಿಧ ರಾಜ್ಯಗಳಲ್ಲಿ ಬಲವಾದ ನೆಲೆಗಳನ್ನ ಹೊಂದಿವೆ. ಗೃಹ ಸಚಿವಾಲಯ ಒಕ್ಕೂಟ ವ್ಯವಸ್ಥೆಯನ್ನ ಸ್ಪಷ್ಟವಾಗಿ ಗುರುತಿಸಬೇಕಾದ ಮತ್ತು ಗೌರವಿಸಬೇಕಾದ ಪ್ರಮುಖ ಕ್ಷೇತ್ರ. ಆದ್ರಿಂದ ರಾಜ್ಯಸಭೆಯಲ್ಲಿ ಗೃಹ ಸಚಿವಾಲಯವನ್ನ ಚರ್ಚೆ ಮಾಡೋದು ಅತ್ಯಂತ ಮಹತ್ವದ್ದಾಗಿದೆ ಅಂತ ಓಬ್ರೇನ್ ಪತ್ರದಲ್ಲಿ ಬರೆದಿದ್ದಾರೆ. ರೈಲ್ವೆ, ಆರೋಗ್ಯ, ಕುಟುಂಬ ಕಲ್ಯಾಣ ಮತ್ತು ಶಿಕ್ಷಣ ಸೇರಿದಂತೆ ನಾಲ್ಕು ಸಚಿವಾಲಯಗಳ ಅನುದಾನದ ಬೇಡಿಕೆಯನ್ನ ಲೋಕಸಭೆಯಲ್ಲಿ ಚರ್ಚಿಸಲಾಗ್ತಾ ಇದೆ. ಶಿವಸೇನೆ, ಸಮಾಜವಾದಿ ಪಕ್ಷ, ಸಿಪಿಐ, ಎನ್ಸಿಪಿ ಶರದ್ ಪವಾರ್ ಬಣ, ಜೆಎಂಎಂ, ಮುಸ್ಲಿಂ ಲೀಗ್, ಆರ್ಜೆಡಿ ಮತ್ತು ಕೇರಳ ಕಾಂಗ್ರೆಸ್ ಮುಂತಾದ ಪಕ್ಷಗಳು ಕೂಡ ಈ ಬೇಡಿಕೆಯನ್ನ ಬೆಂಬಲಿಸಿವೆ. ಮಣಿಪುರ ಹಿಂಸಾಚಾರ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕ ದಾಳಿಗಳು, ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿಯಲ್ಲಿ ವಿಳಂಬ, ಒಕ್ಕೂಟ ವ್ಯವಸ್ಥೆ ಮತ್ತು ಇತರ ಕೇಂದ್ರೀಯ ಸಂಸ್ಥೆಗಳ ದುರುಪಯೋಗವನ್ನ ಚರ್ಚೆಯ ಸಮಯದಲ್ಲಿ ಪ್ರಸ್ತಾಪಿಸೋಕೆ ವಿರೋಧ ಪಕ್ಷಗಳು ಬಯಸತ್ತೆ ಅಂತ ಮೂಲಗಳು ತಿಳಿಸಿವೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.